ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಗೃಹಜ್ಯೋತಿ ಯೋಜನೆಯಲ್ಲಿ ದೊಡ್ಡ ಬದಲಾವಣೆಯನ್ನ ಮಾಡಲಾಗಿದೆ. ಹೌದು ಸ್ನೇಹಿತರೆ, ಈಗ ಆನ್ಲೈನ್ನಲ್ಲಿ ಗೃಹಜ್ಯೋತಿ ಯೋಜನೆಗೆ ಅರ್ಜಿ ಸಲ್ಲಿಸೋದು ಓಪನ್ ಆಗಿದೆ. ಅದರಲ್ಲಿ ಹೊಸ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಇಲ್ಲಿ ನೋಡ್ತಾ ಇರ್ಬೋದು, ಅಂದ್ರೆ ಇಲ್ಲಿ ನಿಮಗೆ ನಿವಾಸಿ ವಿಧ ಅಂತ ಇದೆಯಲ್ಲ, ಇಲ್ಲಿ ನೋಡ್ತಾ ಇರ್ಬೋದು ಮಾಲೀಕ, ಬಾಡಿಗೆದಾರ ಹಾಗೂ ಕುಟುಂಬ ಸದಸ್ಯ, ಮೂರು ರೀತಿಯಾದಂಥ ಆಪ್ಷನ್ಗಳು ಇದ್ದಾವೆ. ಅಂದರೆ ಇದರಲ್ಲಿ ದೊಡ್ಡ ಬದಲಾವಣೆಯನ್ನ ಮಾಡಲಾಗಿದೆ. ಕುಟುಂಬ ಸದಸ್ಯ ಅಂತ ಹೊಸದಾಗಿ ಆ್ಯಡ್ ಮಾಡಲಾಗಿದೆ. ಅಂದರೆ ನಿಮ್ಮ ಮನೆಯ ಕರೆಂಟ್ ಬಿಲ್ ಏನಾದರೂ ನಿಮ್ಮ ತಂದೆ ಹೆಸರಿನಲ್ಲಿ ಇತ್ತಪ್ಪ ಅಂತಂದರೆ ಮಕ್ಕಳು ಕೂಡ ಅದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅಂದರೆ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಮಕ್ಕಳು ಅರ್ಜಿಯನ್ನು ಸಲ್ಲಿಸೋದು ಹೇಗೆ? ಅಥವಾ ನಿಮ್ಮ ಒಂದು ಕರೆಂಟ್ ಬಿಲ್ನಲ್ಲಿ ಇರುವಂಥ ಏನು ಮಾಲೀಕರ ಹೆಸರಿರುತ್ತೆ, ಅವ್ರು ತೀರ್ಕೊಂಡು ಹೋಗಿರ್ತಾರೆ, ನೀವು ಮಕ್ಕಳು ಮಾತ್ರ ಬದುಕಿರ್ತೀರ. ಅಂಥ ಸಂದರ್ಭದಲ್ಲಿ ಆ ಒಂದು ಮಕ್ಕಳು ಈ ಒಂದು ಇನ್ನೂರು ಯೂನಿಟ್ ಉಚಿತವಾದಂಥ ವಿದ್ಯುತ್ತನ್ನು ಪಡೆಯೋದಕ್ಕೆ ಅರ್ಜಿ ಸಲ್ಲಿಸೋದು ಹೇಗೆ ಅನ್ನೋದ್ರ ಬಗ್ಗೆ ನೋಡೋಣ. ಅಂದರೆ ಈಗ ಕರೆಂಟ್ ಬಿಲ್ನಲ್ಲಿ ನಿಮ್ಮ ಒಂದು ತಂದೆದಾಗಲಿ, ತಾಯಿದಾಗಲಿ, ಅಥವಾ ಅಣ್ಣಂದಾಗಲಿ, ದೊಡ್ಡಪ್ಪಂದಾಗಲಿ ಹೆಸರಿರುತ್ತೆ. ಆ ಒಂದು ಕುಟುಂಬದ ಸದಸ್ಯರು ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಕುಟುಂಬ ಸದಸ್ಯ ಅಂತ ಹೊಸ ಆಪ್ಷನನ್ನು ಆ್ಯಡ್ ಮಾಡಲಾಗಿದೆ. ಬನ್ನಿ, ಇದ್ರ ಬಗ್ಗೆ ಇನ್ನೂ ಯಾವ ರೀತಿ ಕುಟುಂಬ ಸದಸ್ಯರು ಅರ್ಜಿಯನ್ನು ಯಾವ ರೀತಿ ಸಲ್ಲಿಸೋದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲಿಗೆ ಈ ಒಂದು ಅಫಿಷಿಯಲ್ ವೆಬ್ಸೈಟನ್ನು ನೀವು ಓಪನ್ ಮಾಡ್ಕೊಳ್ಳಿ. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಡೈರೆಕ್ಟಾಗಿ ಅಲ್ಲಿಂದ ಓಪನ್ ಮಾಡ್ಕೊಳ್ಬೋದು. ಓಪನ್ ಮಾಡಿದ್ಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಕಾಮನ್ ಆಗಿ ಗೃಹಜ್ಯೋತಿ ಅಂತ ನಿಮಗೆ ಆಪ್ಷನ್ ಕಂಡು ಬರುತ್ತೆ. ಈ ಒಂದು ಗೃಹಜ್ಯೋತಿ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡಿದಾಗ ನೋಡ್ತಾ ಇರ್ಬೋದು, ಗೃಹಜ್ಯೋತಿಯ ಅರ್ಜಿ ಫಾರಂ ಓಪನ್ ಆಗಿದೆ. ಅರ್ಜಿ ಫಾರಂ ಓಪನ್ ಆದ ನಂತರ ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ನೀವು ಜಸ್ಟ್ ಮೊದಲಿಗೆ ನಿಮ್ಮ ಜೆಸ್ಕಾಮ್ ಅನ್ನ ಸೆಲೆಕ್ಟ್ ಮಾಡ್ಕೊಬೇಕು. ಜೆಸ್ಕಾಮ್ ಬಂದು ನಿಮ್ಮ ಕೆ ಬಿ ಬಿಲ್ ಏನಿರುತ್ತೆ ಅದರ ಹಿಂಭಾಗದಲ್ಲಿ GESCOM dot com, BESCOM dot com ಅಂತ ಇರುತ್ತೆ. ಸೊ ಅದನ್ನು ನೋಡ್ಕೊಂಡು ನಿಮ್ಮ ಎಸ್ಕಾಮ್ ಯಾವ್ದು ಬರುತ್ತೆ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಬೇಕು. ನಂತರ ಖಾತೆ ಸಂಖ್ಯೆ, ಸಂಪರ್ಕ ಸಂಖ್ಯೆ ಅಂತ ನಿಮಗೆ ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ನಿಮ್ಮ ಕರೆಂಟ್ ಬಿಲ್ನಲ್ಲಿ ಅಕೌಂಟ್ I D ಅಂತ ಇರುತ್ತೆ ಅಥವಾ ಗ್ರಾಹಕರ ಸಂಖ್ಯೆ ಅಂತ ಇರುತ್ತೆ. ಆ ಒಂದು ಹತ್ತು ನಂಬರ್ಗಳ ಒಂದು ಸಂಖ್ಯೆಯನ್ನು ಇಲ್ಲಿ ಹಾಕಬೇಕು. ಹಾಕಿದರೆ ಆಟೋಮೆಟಿಕ್ಕಾಗಿ ಈ ರೀತಿಯಾಗಿ ಹೆಸರು ಬರುತ್ತೆ, ಅಡ್ರೆಸ್ ಬರುತ್ತೆ. ನಂತರ ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ನಿವಾಸಿ ವಿಧ ಅಂತ ಬರುತ್ತೆ. ಸೊ ಇಲ್ಲಿ ಮೂರು ರೀತಿಯಾದಂಥ ಆಪ್ಷನ್ ಇದೆ. ನೀವು ನಿಮ್ಮ ಮನೆ ಸ್ವಂತದಾಯ್ತಂದ್ರೆ ಮಾಲೀಕ ಅಂತ ಸೆಲೆಕ್ಟ್ ಮಾಡ್ಕೊಬೇಕು, ಇಲ್ಲಾಂದ್ರೆ ಬಾಡಿಗೆದಾರ ಅಂತ ಸೆಲೆಕ್ಟ್ ಮಾಡ್ಕೊಬೇಕು, ಇಲ್ಲಾಂದ್ರೆ ನಿಮ್ಮ ಒಂದು ಕುಟುಂಬದಲ್ಲಿ ನಿಮ್ಮ ತಂದೆ ತಾಯಿ ಹೆಸರ ಮೇಲೆ ಕರೆಂಟ್ ಬಿಲ್ ಇತ್ತು ಅಥವಾ ದೊಡ್ಡಪ್ಪನವರ ಹೆಸರ ಮೇಲೆ ಇತ್ತು, ನೀವು ಮನೆಯ ಕುಟುಂಬದ ಸದಸ್ಯರು ಅರ್ಜಿಯನ್ನು ಸಲ್ಲಿಸ್ತಿದ್ರೆ ಇಲ್ಲಿ ಕುಟುಂಬ ಸದಸ್ಯ ಅಂತ ನೀವು ಏನು ಮಾಡಬೇಕು, ಸೆಲೆಕ್ಟ್ ಮಾಡ್ಕೊಬೇಕು. ಸೆಲೆಕ್ಟ್ ಮಾಡ್ಕಿದ ನಂತರ ಕರೆಂಟ್ ಬಿಲ್ ಯಾರ ಹೆಸರ ಮೇಲೆ ಬೇಕಾದರೂ ಇರ್ಬೋದು. ಅಲ್ಲಿ ನೀವು ಅಂದರೆ ನಿಮ್ಮ ರಿಲೇಟಿವ್ ಆಗಿದ್ದರೆ ಕುಟುಂಬ ಸದಸ್ಯ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ವೇಳೆ ನೀವು ಬಾಡಿಗೆ ಮನೆಯಲ್ಲಿ ಇದ್ರೆ ಅಂತ ತಿಳ್ಕೊಳ್ಳಿ, ಬಾಡಿಗೆದಾರ ಅಂತ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಬೇಕು. ನಂತರ ನೀವು ಇಲ್ಲಿ ಏನು ಮಾಡಬೇಕು, ಇಲ್ಲಿ ನೋಡ್ತಾ ಇರ್ಬೋದು ಕೆಳಗಡೆ ಆಧಾರ್ ಸಂಖ್ಯೆ ಅಂತ ಹಾಕಬೇಕು. ಅಂದರೆ ಯಾರು ಇನ್ನೂರು ಯೂನಿಟ್ ಉಚಿತವಾದಂಥ ವಿದ್ಯುತ್ತನ್ನು ಪಡೆಯೋದಕ್ಕೆ ಅರ್ಜಿಯನ್ನು ಸಲ್ಲಿಸ್ತಿದ್ರ ಅವರ ಒಂದು ಆಧಾರ್ ನಂಬರ್ನ ಇಲ್ಲಿ ಹಾಕ್ಬೇಕು ನೀವು. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು ಆಧಾರ್ ಸಂಖ್ಯೆಯನ್ನ ಹಾಕಿದ್ವಿ. ಆಧಾರ್ ಸಂಖ್ಯೆಯನ್ನ ಹಾಕಿದ ಮೇಲೆ ಕೆಳಗಡೆ ಅರ್ಜಿದಾರರ ಹೆಸರು ಅಂತ ಇದೆ. ಜಸ್ಟ್ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ.
ಇಲ್ಲಿ ಕ್ಲಿಕ್ ಮಾಡಿದಾಗ ಸ್ವಲ್ಪ ವೇಟ್ ಮಾಡ್ಬೇಕು ನೀವು ಸ್ನೇಹಿತರೆ. ನಂತರ ಇಲ್ಲಿ ನೋಡ್ತಾ ಇರ್ಬೋದು ಆಧಾರ್ ದೃಢೀಕರಣ ಅಂತ ಬಂದಿದೆ. ನೀವೇನು ಮಾಡಬೇಕು, ಇದಕ್ಕಿಂತ ಮುಂಚಿತವಾಗಿ ಅರ್ಜಿದಾರನ ಹೆಸರು ಡೈರೆಕ್ಟಾಗಿ ಬರ್ತಿತ್ತು. ಈಗ ಇಲ್ಲಿ ನಿಮಗೆ ಆಧಾರ್ ದೃಢೀಕರಣ ಮಾಡಿದ ಮೇಲೆ ಅರ್ಜಿದಾರನ ಹೆಸರು ಬರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾವು ಏನು ಮಾಡೋಣ, ಆಧಾರ್ ದೃಢೀಕರಣ ಅಂತ ಇದೆ, ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು ಆಧಾರ್ ದೃಢೀಕರಣ ಅಂತ ಕ್ಲಿಕ್ ಮಾಡಿದಾಗ ಸರ್ವರ್ ಡೌನ್ ಇದೆ, ಮತ್ತೆ ಸರ್ವರ್ ಪ್ರಾಬ್ಲಮ್ ಆಗಿದೆ. ಅಂದರೆ ಇಲ್ಲಿ ಆಧಾರ್ ದೃಢೀಕರಣ ಬರ್ತಾ ಇಲ್ಲ. ಸೇಮ್ ಆ್ಯಸ್ it you Aadhaar ದೃಢೀಕರಣ ಅಂತಂದರೆ ನಿಮಗೆ ಜಸ್ಟು ನಿಮಗೆ ಇ ಕೆ ವೈ ಸಿ ಮಾಡುವಂಥ ಆಪ್ಷನ್ ಬರುತ್ತೆ. ಅಂದರೆ ಅಲ್ಲಿ ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿ ಸೆಂಡ್ ಒ ಟಿ ಪಿ ಅಂತ ಕ್ಲಿಕ್ ಮಾಡಿದಾಗ ನಿಮಗೆ ಏನು ಒ ಟಿ ಪಿ ಬರುತ್ತೆ, ಒ ಟಿ ಪಿಯನ್ನು ಹಾಕಿ ಕ್ಲಿಕ್ ಮಾಡಬೇಕು. ಆಮೇಲೆ E K Y C successful ಅಂತ ಬರುತ್ತೆ. ತದನಂತರ ನಿಮಗೆ ಇಲ್ಲಿ ಅರ್ಜಿದಾರನ ಡೀಟೇಲ್ಸ್ ಬರುತ್ತೆ. ನಂತರ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರ್ನ ಹಾಕಬೇಕು. ಹಾಕಿ ಇಲ್ಲಿ ಕೆಳಗಡೆ I agree ಅಂತ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಕ್ಯಾಪ್ಚರ್ ಕೋಡ್ ಇರುತ್ತೆ, ಈ ಕ್ಯಾಪ್ಚರ್ ಕೋಡ್ನ ಹಾಕಿ ಸಬ್ಮಿಟ್ ಮಾಡಿದ್ರೆ ಅಕ್ನಾಲಜ್ಮೆಂಟ್ ಕಾಪಿ ಬರುತ್ತೆ ನಿಮಗೆ. ಸೊ ಸರ್ವರ್ ಡೌನ್ ಇರೋದ್ರಿಂದ ಲೈವ್ ಆಗಿ ಇಲ್ಲಿ ನಾನು ಈಗ ತೋರ್ಸೋಕೆ ಆಗ್ತಾ ಇಲ್ಲ. ಸೊ ನಿಮಗೆ ನೈಟು ಹನ್ನೊಂದು ಗಂಟೆ ಮೇಲ್ಪಟ್ಟು ಅಥವಾ ಬ ಮಾರ್ನಿಂಗ್ ಏನಿದೆ ಫೈವ್ ಓ ಕ್ಲಾಕು ಆ ಥರ ಒಂದು ಟ್ರೈ ಮಾಡಿದ್ರೆ ಈ ಒಂದು ಹೊಸದಾಗಿ ಏನು ಅಪ್ಲೈ ಮಾಡುವಂಥ ಆಪ್ಷನ್ ಬಂದಿದೆ, ಇದು ಕ್ಲಿಯರ್ ಆಗಿ ನೀವು ಸಬ್ಮಿಟ್ ಮಾಡ್ಬೋದು. ಸ್ನೇಹಿತರೆ, ಈ ಒಂದು ವಿಡಿಯೋ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ತಪ್ಪದೆ ಕೂಡಲೇ ಎಲ್ರಿಗೂ ಶೇರ್ ಮಾಡಿ. ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.